Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಲವ್ ರೀಡಿಂಗ್ ಆಗಿರುತ್ತೆ. ಪೆಂಡುಲಮ್ ಯೂಸ್ ಮಾಡಿ ಕೆಲವೊಂದು ಆನ್ಸರ್ಸ್ನ ನಿಮಗೆ ಹೇಳ್ತೀನಿ, ಹಾಗೆಯೇ ಆಲ್ಫಾಬೆಟ್ಸ್ ಚೆಕ್ ಮಾಡ್ತೀನಿ, ಹಾಗೆಯೇ ಕಾರ್ಡ್ ರೀಡಿಂಗನ್ನು ಮಾಡ್ತೀನಿ. ಸೊ ಇಲ್ಲಿ ನಾನು ಎರಡು ಪೈಲ್ ಅಂತ ಸೆಗ್ರಿಗೇಟ್ ಮಾಡ್ತಾ ಇದ್ದೀನಿ. So number one lapis lazuli, number two red jasper. ಇದು ಯಾವುದಾದ್ರೂ ಎರಡು ಕ್ರಿಸ್ಟಲಲ್ಲಿ ಒಂದು ಕ್ರಿಸ್ಟಲ್ನ ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಅದ್ರ ಪ್ರಕಾರ ನಾನು ಲವ್ ರೀಡಿಂಗ್ ಮಾಡ್ತೀನಿ. ನೀವು ಎರಡೂ ನೋಡ್ತೀನಿ ಅಂತಂದರೆ no problem, you can watch both. So ಮೊದಲಿಗೆ ನಂಬರ್ ಒನ್ ಲ್ಯಾಪಿಸ್ ಲಜುಲಿ ಯಾರು ಚೂಸ್ ಮಾಡಿದ್ರಿ? ಸೊ ಇಲ್ಲಿ ಫಸ್ಟ್ ಆಲ್ಫಾಬೆಟ್ಸ್ ನೋಡ್ತೀನಿ, ಯಾವ ಆಲ್ಫಾಬೆಟ್ಸ್ ಬರುತ್ತೆ ಅದ್ರ ಮೇಲೆ ಲವ್ ರೀಡಿಂಗ್. ಅಂದರೆ ನಿಮ್ಮ ಪರ್ಸನ್ ಆಲ್ಫಾಬೆಟ್ಸ್ ಬರಬಹುದು, ನಿಮ್ಮ ಹೆಸರಿನ ಆಲ್ಫಾಬೆಟ್ಸ್ ಬರಬಹುದು. ಓಕೆ, ಹೆಚ್ ಎಸ್, ನಾನು ಬಾಯಲ್ಲೂ ಹೇಳ್ತಾ ಇದ್ದೀನಿ, ಇಲ್ಲಿ ಕಾಣಿಸುತ್ತೋ ಇಲ್ವೋ ಅಂತ. C Z Y L T E I X. ಇಲ್ಲಿ ಎಕ್ಸ್ ಬಂದಿದೆ. ಎಕ್ಸ್ ಅಂದರೆ ಮೇ ಬಿ ನೀವು ನಿಮ್ಮ ಎಕ್ಸ್ನ ನೆನಪಿಸ್ಕೋತಾ ಇರ್ಬೋದು ಅಥವಾ ನಿಮ್ಮ ಎಕ್ಸ್ ನಿಮ್ಮನ್ನು ನೆನಪಿಸ್ಕೋತಾ ಇರ್ಬೋದು. ಸೊ ಹಾಗಾಗಿ ಸೊ ಈ ಲೆಟರ್ಸಲ್ಲಿ ನಿಮ್ಮ ಹೆಸರು ಅಥವಾ ನಿಮ್ಮ ಪಾರ್ಟ್ನರ್ ಹೆಸರು ಬರ್ತಿರಬಹುದು. ನೀವು ಇದನ್ನು ವಾಚ್ ಮಾಡಬಹುದು. ಇಲ್ಲ ನನಗೆ ಆಲ್ಫಾಬೆಟ್ಸಲ್ಲಿ ನನ್ನ ಹೆಸರು ಬಂದಿಲ್ಲ ಅಂತಂದ್ರೂ ನೋ ಪ್ರಾಬ್ಲಮ್. ಈ ಒಂದು ಇದನ್ನು ಚೂಸ್ ಮಾಡಿದ್ದೀರಾ ನೀವು, ಅದರ ಪ್ರಕಾರನೂ ವಾಚ್ ಮಾಡಬಹುದು. ಸೊ ಇವಾಗ ಪೆಂಡುಲಮ್ ರೀಡಿಂಗಲ್ಲಿ ನಾನು ಕೇಳ್ತಾ ಇರುವಂಥದ್ದು, ಯಾವ ರಾಶಿಯವರು ಪ್ರೆಸೆಂಟ್ ಇದ್ದಾರೆ ಪೈಲ್ ನಂಬರ್ ಒನ್ನಲ್ಲಿ, ವಿಚ್ ರಾಶಿ ಪ್ರೆಸೆಂಟ್ ಇದ್ದಾರೆ ದಯವಿಟ್ಟು ತಿಳಿಸಿ. ಯಾವ ರಾಶಿಯವರು ಪ್ರೆಸೆಂಟ್ ಇದ್ದಾರೆ? Gemini, first Gemini, thank you. ಅಂದರೆ ಮಿಥುನ ರಾಶಿ. ತುಲಾ ರಾಶಿ, thank you.
ಧನಸ್ಸು ರಾಶಿ. Thank you. ಅಕಸ್ಮಾತ್ ನೀವೇನಾದರೂ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದರೆ, because ಇಲ್ಲಿ ಎಕ್ಸ್ ಅನ್ನುವಂಥ ಕಾರ್ಡ್ ಬಂದಿದೆ, ಅದಕ್ಕೋಸ್ಕರ ಇದನ್ನು ತೆಗಿತಾ ಇರೋದು. ಇಲ್ಲಿ ಎರಡು ಮಂತ್ನ ನಾನು ಪ್ರಿಡಿಕ್ಟ್ ಮಾಡ್ತೀನಿ. ಯಾವುದಾದ್ರೂ ಎರಡು ಮಂತನ್ನ ಪ್ರಿಡಿಕ್ಟ್ ಮಾಡಿ ಮೇ ಬಿ ಅವರ ಎಕ್ಸ್ ಇವರನ್ನು ಕಾಂಟ್ಯಾಕ್ಟ್ ಮಾಡಬಹುದಾದ ಎರಡು ಮಂತ್, ಎರಡು ಮಂತ್ ಒಂದು ಅಕ್ಟೋಬರ್. Okay, thank you. ಇನ್ನೊಂದು month please confirm. One more month for pile number one. One more month for pile number one. ಅವರ ಎಕ್ಸ್ ಅವರನ್ನು ಯಾವಾಗ ಕಾಂಟ್ಯಾಕ್ಟ್ ಮಾಡಬಹುದು? ಸೊ ಇಲ್ಲಿ ಡಿಸೆಂಬರ್ ಅಂತ ಬರ್ತಿದೆ. ಓಕೆ, ಡಿಸೆಂಬರ್, ಅಕ್ಟೋಬರ್ ಮತ್ತು ಡಿಸೆಂಬರ್. ಇಲ್ಲಿ ಮೇ ಬಿ ನಿಮ್ಮ ಎಕ್ಸ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬಹುದು ಅಕ್ಟೋಬರ್ ಅಥವಾ ಡಿಸೆಂಬರಲ್ಲಿ. ಇನ್ನು ಪೈಲ್ ನಂಬರ್ ಒನ್ ನಿಮ್ಮ ಲವ್ ರೀಡಿಂಗ್ ನೋಡೋಣ. ಎಸ್, ಆ ವ್ಯಕ್ತಿ ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಈಗೋ ಕ್ಲ್ಯಾಶ್ ಆಗ್ತಿದೆ. ಮೊದಲಿಗೆ ನೀವು ಮಾತಾಡಬೇಕು ಅಂತ ಅಥವಾ ಅವ್ರು ಮಾತಾಡಬೇಕು ಅಂತ. ನಿಮ್ಮಿಬ್ಬರ ಮಧ್ಯೆ ಆಗಿರುವಂಥ ಮನಸ್ತಾಪ ತುಂಬ ಡೀಪರ್ ಲೆವೆಲಲ್ಲಿ ಆ ವ್ಯಕ್ತಿಗೆ ಹರ್ಟ್ ಆಗಿದೆ. ಅಫ್ಕೋರ್ಸ್ ನಿಮಗೂ ಹರ್ಟ್ ಆಗಿದೆ, ಹರ್ಟ್ ಆಗಿಲ್ಲ ಅಂತಲ್ಲ, ಬಟ್ ಆ ವ್ಯಕ್ತಿ ವೆಯ್ಟ್ ಮಾಡ್ತಿದ್ದಾರೆ ನಿಮ್ಮ ಕಡೆಯಿಂದ ಕಾಲ್ ಅಥವಾ ಮೆಸೇಜ್ ಬರಬಹುದಾ ಅಂತ. ನೋಡಿ, ಅಗೇನ್ ಕೀ. ತುಂಬ ಜನ ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಅವರು ಚೂಸ್ ಮಾಡಿರ್ತೀರಾ ಪೈಲ್ ನಂಬರ್ ಒನ್ನ. ನೋ ಕಾಂಟ್ಯಾಕ್ಟ್ ಸಿಚುವೇಶನ್ಗೆ ರೀಡಿಂಗ್ ಮಾಡಿ ಅಂತೀರಾ. ನೋ ಕಾಂಟ್ಯಾಕ್ಟಲ್ಲಿರೋರು ನಿಮ್ಮ ನೆನಪಿಸ್ಕೋತಾ ಇದ್ದಾರೋ ಇಲ್ವೋ ಅಂತಂದರೆ ಎಸ್, ನೆನಪಿಸ್ಕೋತಾ ಇದ್ದಾರೆ. ಹಾಗೆಯೇ ಮಿಸ್ಸಿಂಗ್ ಎನರ್ಜೀಸ್ ಜಾಸ್ತಿ ಇದೆ. ನಿಮ್ಮ ಪರ್ಸನ್ ನಿಮ್ಮ ಪ್ರೀತಿನ ಕಂಪ್ಲೀಟ್ಲಿ ಮಿಸ್ ಮಾಡ್ಕೋತಾ ಇದ್ದಾರೆ, ನಿಮ್ಮನ್ನು ಮೀಟ್ ಮಾಡಬೇಕು ಅಂತಲೂ ಯೋಚನೆ ಮಾಡಿದ್ದಾರೆ. ಸಿ the lovers, ನಿಮ್ಮಿಬ್ಬರ ಈ ಒಂದು ಟ್ರೂ ಲವ್ ಕನೆಕ್ಷನ್ ಇದೆಯಲ್ಲ, ಎಸ್ ಎಕ್ಸಾಕ್ಟ್ಲಿ ಲವರ್ಸ್. ಇಲ್ಲೇನಾದರೂ ನೀವು ಇನ್ನೂ ಡೌಟಲ್ಲಿದ್ದರೆ ಅಥವಾ ನಿಮ್ಮ ಕ್ರಶ್ನೇನಾದರೂ ನೆನಪಿಸ್ಕೊಂಡು ಈ ಒಂದು ರೀಡಿಂಗ್ ನೋಡಿದರೆ, he or she is love with you. So ನಿಮ್ಮನ್ನು ಕಂಡ್ರೆ ಅವ್ರಿಗೆ ತುಂಬ ಇಷ್ಟ, ನಿಮ್ಮನ್ನು ಪ್ರೀತಿಸ್ತಾ ಇದ್ದಾರೆ ಅನ್ನುವಂಥ ಕಾರ್ಡ್ ಬಂದಿದೆ. Thank you pile number one. So next is pile number two. Pile number two, ಯಾರು ಈ ಒಂದು ಕ್ರಿಸ್ಟಲ್ ರೆಡ್ ಜಾಸ್ಪರ್ನ ಚೂಸ್ ಮಾಡಿದ್ರಿ? ಸೊ ನಿಮ್ಮ ಆಲ್ಫಾಬೆಟ್ಸ್ ಫಸ್ಟ್ ನೋಡೋಣ.
M N S W V Z T, ಮತ್ತೆ ಇಲ್ಲೂ ಎಕ್ಸ್ ಇದೆ, D H. Pile number two ಅಲ್ಲೂ ಮೇ ಬಿ ನಿಮ್ಮ ಎಕ್ಸ್ ನಿಮ್ಮನ್ನ ನೆನಪಿಸ್ಕೋತಾ ಇದ್ದಾರೆ, ಅಥವಾ ನೀವು ನಿಮ್ಮ ಎಕ್ಸ್ ಬಗ್ಗೆ ಯೋಚನೆ ಮಾಡ್ತಾ ಈ ಒಂದು ರೀಡಿಂಗ್ ನೋಡ್ತಾ ಇದ್ದೀರಾ, ಅಥವಾ ನೀವು ಕಾಂಟ್ಯಾಕ್ಟಲ್ಲಿರೋರು ಈ ಒಂದು ರೀಡಿಂಗ್ನ ನೋಡ್ತಾ ಇದ್ದೀರಾ. ನೋಡೋಣ ಇಲ್ಲಿ ಯಾವ ರಾಶಿಯವರು ಪ್ರೆಸೆಂಟ್ ಇದ್ದಾರೆ. ಪೈಲ್ ನಂಬರ್ ಟೂ ಅಲ್ಲಿ ಯಾವ ರಾಶಿಯವರು ಪ್ರೆಸೆಂಟ್ ಇದ್ದಾರೆ ದಯವಿಟ್ಟು ತಿಳಿಸಿ. ಮೇಷರಾಶಿ, ಯಾವ ರಾಶಿಯವರು ಪ್ರೆಸೆಂಟ್? ಸಿಂಹರಾಶಿ. ಪೈಲ್ ನಂಬರ್ ಟೂ ಅವರ ಯಾವ ರಾಶಿಯವರು ಪ್ರೆಸೆಂಟ್ ಇದ್ದಾರೆ? ವೃಶ್ಚಿಕ ರಾಶಿ, ಮಕರ ರಾಶಿ. ಓಕೆ, ಹಾಗೇನೆ ಇಲ್ಲಿ ಎಕ್ಸ್ ಎನರ್ಜೀಸ್ ಅಂತ ಬಂದಿದ್ದಕ್ಕೆ ನಾನು ನಿಮಗೂ ಚಾನಲ್ ಮಾಡ್ತಾ ಇದ್ದೀನಿ. ಎರಡು ಮಂತ್ನ ಪ್ರಿಡಿಕ್ಟ್ ಮಾಡಿ, ಅಕಸ್ಮಾತ್ ಅವರ ಎಕ್ಸ್ ಇವರನ್ನ ಕಾಂಟ್ಯಾಕ್ಟ್ ಮಾಡಬಹುದು ಅಂತಂದರೆ ಆ ಎರಡು ಮಂತ್ನ ಪ್ರಿಡಿಕ್ಟ್ ಮಾಡಿ ದಯವಿಟ್ಟು ತಿಳಿಸಿ. ಇದೇ ಜನವರಿ ಬರ್ತಿದೆ, may be twenty twenty five January ಇರ್ಬೋದು ಇದು, ಯಾಕಂದರೆ ಟ್ವೆಂಟಿ ಫೋರ್ ಮುಗಿದೋಯ್ತು January. So next month please ಇನ್ನೂ ಒಂದು ಮಂತ್ನ ಪ್ರಿಡಿಕ್ಟ್ ಮಾಡಿ ಪೈಲ್ ನಂಬರ್ ಟೂ ಅವರಿಗಾಗಿ. ಅಗೇನ್ ಜುಲೈ ಅಂತ ಬರ್ತಾ ಇದೆ, ಜುಲೈ ಮಂತ್ ಅಥವಾ ನೆಕ್ಸ್ಟ್ ಇಯರ್ ಜಾನ್ವರಿ ಮಂತ್ ನಂಗೆ ಗೊತ್ತಿಲ್ಲ, ಯಾಕಂದರೆ ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಅಕಸ್ಮಾತ್ ಈ ಒಂದು ರೀಡಿಂಗು ನಿಮಗೆ ಟ್ವೆಂಟಿ ಟ್ವೆಂಟಿ ಫೋರ್ ಡಿಸೆಂಬರಲ್ಲಿ ಸಿಗಬಹುದು, ಅವಾಗ ಜನವರಿ ಅಂದರೆ ಓನ್ಲಿ ಒನ್ ಮಂತ್ ಇರುತ್ತೆ. ಅಥವಾ ಇದನ್ನು ನೀವು ಡಿಸೆಂಬರಲ್ಲಿ ನೋಡುವಾಗ ಜುಲೈ ಅನ್ನುವಾಗ ಅದ್ರ ನೆಕ್ಸ್ಟ್ ಇಯರ್ಗೆ ಬರುವಂಥ ಜುಲೈ ಮಂತ್ ಆಗಿರುತ್ತೆ. ನೋಡೋಣ ನಿಮ್ಮ ನಿಮ್ಮ ಲವ್ ರೀಡಿಂಗಲ್ಲಿ ಏನಿದೆ. ಪೈಲ್ ನಂಬರ್ ಟೂ ಅವರ ಲವ್ ರೀಡಿಂಗಲ್ಲಿ ಏನಿದೆ, ನಿಮ್ಮ ಪರ್ಸನ್ ಕಡೆಯಿಂದ ಮೆಸೇಜಸ್ ಅಥವಾ ನಿಮ್ಮ ಎಕ್ಸ್ ಕಡೆಯಿಂದ ಮೆಸೇಜಸ್. ಕ್ವೀನ್ ಆಫ್ ಸೋರ್ಡ್ಸ್, ಮನಸ್ಸಿಗೆ ತುಂಬ ಹರ್ಟ್ ಆಗಿದೆ, ಅಥವಾ ಏನಂತಾರೆ ಮದುವೆ ವಿಷಯದಲ್ಲಿ ನಿಮ್ಮಿಬ್ಬರ ಮಧ್ಯೆ ಮನಸ್ತಾಪ ಆಗಿ ನೀವಿಬ್ಬರು ದೂರ ಆಗಿರುವಂಥದ್ದಿದೆ. ಹಾಗೆಯೇ ಚುಚ್ಚು ಮಾತಿಂದ ಆಗಿರಬಹುದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನಿಂದ ನೀವು ಬೇರೆ ಆಗಿರಬಹುದು, ಅಥವಾ ಇಲ್ಲಿ ಯಾರೊಬ್ರು ಮ್ಯಾರಿಡ್ ಇರಬಹುದು. ನಿಮ್ಮಿಬ್ಬರ ಮಧ್ಯೆ ನಿಮ್ಮಿಬ್ಬರ ಮಧ್ಯ ಕಮ್ಯುನಿಕೇಷನ್ ತುಂಬ ಕಮ್ಮಿ ಇದೆ. ಈ ಕಮ್ಯುನಿಕೇಷನ್ ಚೆನ್ನಾಗಿ ಆಗತ್ತಾ ಅನ್ನೋದನ್ನು ನೀವು ಪ್ರಿಡಿಕ್ಟ್ ಮಾಡ್ಕೊಂಡಿರ್ಬೋದು, ಅಂದರೆ ಪ್ರಶ್ನೆ ಕೇಳ್ಕೊಂಡಿರಬಹುದು. ಅದರಿಂದನೂ ಅಲ್ಲಿ ಜುಲೈ ಬಂದಿರ್ಬೋದು, ಜನವರಿ ಬಂದಿರಬಹುದು. ಹಾಗೆಯೇ ನಿಮ್ಮಿಬ್ಬರ ಮಧ್ಯೆ ಇರುವಂಥ ಕಮ್ಯುನಿಕೇಷನ್ ಏನಿದೆಯಲ್ಲ ತುಂಬ ಪೇನ್ಫುಲ್ ಆಗಿದೆ ಈಗಿನ ದಿನಗಳಲ್ಲಿ.
ಆ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಹೋಗ್ತಿದಾರಾ ಅಂತ ನಿಮಗೆ ಅನ್ನಿಸ್ತಾ ಇದೆ. ಆ ವ್ಯಕ್ತಿಗೆ ಅನ್ನಿಸ್ತಾ ಇದೆ, ನಾನು ಎಲ್ಲಿ ಈ ವ್ಯಕ್ತಿನ ಕಳ್ಕೊಂಡು ಬಿಡ್ತೀನೋ, ನಾನೇ ದೂರ ಮಾಡ್ಕೊಂಡು ಬಿಡ್ತೀನೋ ಅಂತ ಅವ್ರಿಗೂ ಅನ್ನಿಸ್ತಾ ಇದೆ. ತುಂಬ ಜನಕ್ಕೆ ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರೋದ್ರಿಂದ ನೀವು ಅನ್ಕೋತಾ ಇರೋದು ಈ ಪ್ರೀತಿ ನನ್ನ ಲೈಫಲ್ಲಿ ಇರುತ್ತಾ ಇಲ್ವಾ, ನಾನು ಇದನ್ನು ಉಳಿಸ್ಕೋತೀನಾ ಇಲ್ವಾ ಅನ್ನೋ ಕನ್ಫ್ಯೂಷನಲ್ಲೇ ಇದ್ದೀರಾ. Last message, Hierophant number five. So praying gods ಅಂತಲೇ ಹೇಳಬಹುದು. ನಿಮ್ಮ ಪ್ರೇಯರ್ಸಲ್ಲಿ ಆ್ಯಡ್ ಮಾಡ್ತಾ ಇದ್ದೀರಾ, ನನ್ನ ಎಕ್ಸ್ ವಾಪಸ್ ಬರಲಿ ಅಥವಾ ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಮತ್ತೆ ಬರಲಿ ಅನ್ನುವಂಥದ್ದು. ಮೇ ಬಿ ಸ್ಪಿರಿಚುಯಾಲಿಟಿಯಿಂದ ನೀವು ಅವ್ರನ್ನ ಅಟ್ರ್ಯಾಕ್ಟ್ ಮಾಡ್ತಿರ್ಬೋದು. ಮೇ ಬಿ ವೇರಿಂಗ್ ಬ್ರಾಸ್ಲೆಟ್ ಅಥವಾ ಸ್ವಿಚ್ ವರ್ಡ್ಸ್ ಹೇಳೋದು, ಲವ್ ಆಫ್ ಅಟ್ರಾಕ್ಷನ್ ಕ್ಲಾಸ್ನ ಅಟೆಂಡ್ ಮಾಡೋದು. ಸೊ ಅದರಲ್ಲಿ ತುಂಬ ಟೆಕ್ನಿಕ್ಸ್ನ ನಾವು ಹೇಳ್ಕೊಡ್ತೀವಿ, ಯಾವ ರೀತಿ ನಿಮ್ಮ ಲವ್ನ ಅಟ್ರ್ಯಾಕ್ಟ್ ಮಾಡೋದು ಅಂತ. ಮೇ ಬಿ ಆ ಟೆಕ್ನಿಕಲ್ಲಿ ಯಾವುದೋ ಒಂದನ್ನು ನೀವು ಅಪ್ಲೈ ಮಾಡಿ ಟೆಲಿಪತಿ ಮುಖಾಂತರ ಅಥವಾ ನ್ಯೂರೋ ಸಿಸ್ಟಮ್ ಪ್ರಕಾರ ನೀವು ಅಟ್ರ್ಯಾಕ್ಟ್ ಮಾಡಬಹುದು ಆ ವ್ಯಕ್ತಿನ. ಸ್ಪಿರಿಚುಯಾಲಿಟಿ ವೈಸು ನೀವು ಟ್ರೈ ಮಾಡ್ತಾ ಇದ್ದೀರಾ ಆ ವ್ಯಕ್ತಿನ ಮತ್ತೆ ನಿಮ್ಮ ಲೈಫಲ್ಲಿ ಪಡೆಯೋದಕ್ಕೆ. ಸೊ ಇದು ಇವತ್ತಿನ ಲವ್ ರೀಡಿಂಗ್ ಆಗಿತ್ತು. I hope ಈ ಒಂದು ರೀಡಿಂಗಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.